ಅರೇಂಜ್ ಮಾಡ್ಕೊಂತೀರಿ.
ಮ್ಯಾನ್ ಪವರ್ ಅಂತ ಹೇಳ್ತಾರೆ. ಮ್ಯಾನ್ ಪವರ್ ಏನ್ರಿ ಮಾಡ್ತಾರೆ ಹೋಗಿ ನೀವು? ಹೇಳ್ರಿ, ನಿಮ್ಮ ಸೀನಿಯರ್ ಆಫೀಸರ್ ಹೇಳ್ರಿ ನೀವು.
ನಾವು ಎಲ್ಲ ಹೇಳಕತ್ತ, ನಾವು ಕೊಟ್ರೆ ತಾನೇ ಹಾಕೋದಕ್ಕೆ. ನಮ್ದು ಅಲ್ಲ, ನಾವು ಮಾತಾಡೋದು ಅಲ್ಲಲ್ಲ.
ಹೇಳ್ರಿ ನಿಮ್ಮ ಸೀನಿಯರ್ ಆಫೀಸ್. ರೈತರು ಈ ತರ ಗಲಾಟೆ ಮಾಡ್ತಾವ ಅಲ್ಲಲ್ಲ, ರೈತರು ಈ ತರ ಗಲಾಟೆ ಮಾಡ್ತಾವ್ರೆ ಅಂತ ನಿಮ್ಮ ಸೀನಿಯರ್ ಆಫೀಸರ್ ಹೇಳ್ರಿ.
ಇವಾಗ ನೀವೇ ಬಂದಿದ್ರಲ್ಲ, ಇವರು ಬರ್ತಾರೆ ಮೇಡಮ್, ಗುರುವಾರ ಬರ್ರಿ ಅಂತ ಹೇಳಿದ್ರು ತಾನೆ ಅವರು.
ಗುರುವಾರ ಗಂಟ ನಾವು ಹೊಲ ಇಲ್ಲಿ ಬಿಟ್ಕೊಂಡು ನಾವೇ ಮಾಡೋಣ ಹೋಗ್ಲಿ.
ಇದೇನಾಗೈತಪ್ಪ ರಾತ್ರಿ? ನೀವೇ ಹೇಳ್ರಿ.
ಹೋಗಿ ಇಲ್ಲಿ ನೋಡಿ, ಹಿಂಗ್ ಬಳಸ್ಕೊಂಡು ಹೋಗ್ಬಿಟ್ಟು ಹಿಂಗ್ ಹೊಡೆದಿದ್ದೀವಿ. ಅಲ್ಲಿ ನೀರ್ನಾಗ ಹಿಡ್ದು ಹೋಗೋದು ಕುಂಟೆ ಒಳಗಡೆ ಎರಡು.
ಇದು ತಿಂದಿರೋದು ಯಾವಾಗ?
ಯಾವಾಗ? ಬೆಳಿಗ್ಗೆ.
ಒಂದ್ ತಿಂಗ್ಳಾಯ್ತಾ?
ನೋಡಿ, ಹೊಲ್ದವ್ರನ್ನ ಕೇಳ್ರಿ, ಇಲ್ಲಿ ಹೊಲ ಕಟ್ತಾವ್ರಲ್ಲ ಅವ್ರನ್ನ ಕೇಳ್ರಿ.
ಒಂದ್ ತಿಂಗ್ಳಾಯ್ತಾ?
ನೋಡಿ, ಹಿಂಗ್ ಒಂಟಿ ಎಲ್ಲ ಗುಂಪು ಗುಂಪು ಬಂದಿರೋದಿಲ್ಲ.
ಅಲ್ಲಲ್ಲ, ಒಂದ್ ತಿಂಗ್ಳಾಯ್ತಾ ಇದು ಹೊಲ ತಿಂದಿ?
ಈ ರಾತ್ರಿ ಬೆಳಗ್ಗೆ, ಬೆಳಗಿನ ಜಾವ.
ಯಾವಾಗ ಬಂದಿದ್ದು? ಯಾವಾಗ ಬಂದಿದ್ದು? ನೀವೇನ್ ಮಾಡ್ತಾ ಇದ್ರಿ?
ಬೆಳಗ್ಗೆ 7 ಗಂಟೆ ಹಂಗ್ ಬಂದ್ವಂತೆ.
ನೀವೇನ್ ಮಾಡ್ತಾ ಇದ್ರಿ? ನೀವೇನ್ ಮಾಡ್ತಾ ಇದ್ರಿ?
ನಾವು ನಮಗ್ ಗೊತ್ತಿಲ್ಲ ಸ್ವಾಮಿ, ನಾವು ನೋಡೋ, ನಾವು ಹತ್ತಡಿಕಿರೋರು.
ಆ ನೀವು ನಮ್ಗ್ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವೇನ್ ಬಂದ್ರಿ ಇಲ್ಕ?
ಏನಕ್ಕೆ?
ನಮ್ಗ್ ಗೊತ್ತಿಲ್ಲ ಅಂತ ನೀವೇನ್ ಬಂದ್ರಿ ಇಲ್ಕ?
ನಮ್ಮ ಸಾಹೇಬ್ರು ಹೇಳೋರು, ನಾವು ಬಂದಿದ್ದೀವಿ.
ಆ?
ನಮ್ಮ ಸಾಹೇಬ್.
ರಾಮಜ್ಜಪ್ಪ, ಲಕ್ಷ್ಮೀಪುರ. ಮೊದಲು ಒಂದು ನಾಲ್ಕು ಸರ್ತಿ ಬಂದು ತಿಂದಿತ್ತು ರಾಗಿ ಹೊಲ. ಆಮೇಲೆ ಅವರು ಬಂದು ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಫೋಟೋಗಳೆಲ್ಲ ತಗೊಂಡೋಗಿ ಅರ್ಜಿ ಕೊಡ್ರಿ ಅಂದರು, ಕೊಟ್ಟಿದ್ದೀವಿ. ಅದೇನು ಕೊಡ್ತಾರೋ ಪರಿಹಾರ ಅವರು ಕೊಡೋದು, ಎಷ್ಟು ಕೊಡ್ತಾರೋ, 1,000 2,000 ಕೊಡ್ಬೋದು. ಇಲ್ಲಿ 1 ಲಕ್ಷ 2 ಲಕ್ಷ ಲಾಸ್ ಆಗದೆ ನಮ್ಗೆ. ಇದನ್ನ ಇವಾಗ ಏನು ರಾತ್ರಿ ಬಂದು ಈ ಥರ ಇಕ್ಕಿರ ಇದ್ದಿದ್ದೆಲ್ಲ ತಿನ್ಕೊಂಡು ಹೋಗವೆ. ಇವಾಗ ಏನು ಮಾಡೋದು ನಾವು?
ಪದೇ ಪದೇ ಯಾವಾಗಲೂ ಆನೆ ಬರ್ತಾ ಇರುತ್ತೆ ಈ ಜಾಗದಲ್ಲಿ.
ಪದೇ ಪದೇ ಬರುತ್ತೆ ಪದೇ ಪದೇ ಬರುತ್ತೆ. ಇವರು ಈ ವಾಚರ್ಗಳು ಅವರು ಎಲ್ಲಿರ್ತಾರೋ ಏನು ಪಾಡೋ, ಅವ್ರು ನ್ಯಾಯವಾಗಿರೋ ಆ ವಾಚರ್ಗಳನ್ನ ಆ ಸಿಬ್ಬಂದಿ ಕರೆಕ್ಟಾಗಿ ಅವರು ಆಗ್ತಾ ಇಲ್ಲ. ಅವ್ರು ಯಾರನ್ನ ಒಂದಿಬ್ಬರನ್ನ ಒಬ್ಬರನ್ನ ಹಾಕವ್ರೆ, ಅವರು ಎಲ್ಲಿರ್ತಾರೋ ಯಾವ ಕಡೆ ಇರ್ತಾರೋ. ಇವರು ಈ ಥರ ಗಬ್ಬೆ ಬರ್ಸಿ ಮಡಗ.
ರಾತ್ರಿ ಟೈಮಲ್ಲಿ ಬೆಳಗಿನ ಜಾವ 4:30 5:30 ಆ ಟೈಮಲ್ಲೇ ಮೇಯ್ನು ಬೆಳೆಗಳನ್ನ ನೋಡ್ಕೋಬೇಕು, ಆನೆಗಳು ಬರೋ ಟೈಮ್. ಆ ಟೈಮಲ್ಲಿ ಸಿಬ್ಬಂದಿಗಳಿಲ್ಲ ಅಂದ್ರೆ ಹೆಂಗೆ?
4 ಗಂಟೆ ಮೇಲೆ ಒಂದು ಬ್ಯಾಚ್ ನೋಡಬೇಕು. 3 ಗಂಟೆ 4 ಗಂಟೆಗೆ 2-3 ಟೈಮ್ ಬರ್ತಾರೆ.
ಇನ್ನು ಇರೋದ್ರನ್ನಾದ್ರೂ ನಮ್ಗೆ ಉಳಿಸ್ಕೊಡಕ್ಕೆ ಏನಾನ ಒಂದು ವ್ಯವಸ್ಥೆ ಮಾಡ್ರಿ ನಿಮ್ಮ ಕಡೆಯಿಂದ.
ಎಷ್ಟು ಇದಾಗಿದೆ ಬೇರೆ?
ಸುಮಾರು ಲಕ್ಷ 2 ಲಕ್ಷ ಲಾಸ್ ಆಗಿದೆ ಈಗ. ನೋಡ್ರಿ, ನೀವೇ ನೋಡ್ರಿ, ಇದೆಲ್ಲ ಏನೂ ಇಲ್ಲ. ತೋಪು ಗಂಟ ನೋಡಿ, ಇದೆಲ್ಲ ಏನೂ ಇಲ್ಲ, ಒಂದು ತೆನೆ ಇಲ್ಲ. ಅದನ್ನ ಕೊಯ್ಯೋಕ್ಕೂ ಆಗಲ್ಲ, ಮಿಷಿನ್ನಾಗೂ ಕೊಯ್ಯೋಕ್ಕಾಗಲ್ಲ, ಆಳುಗಳನ್ನ ಇಕ್ಕಿಸಿ ಕೊಯ್ಯೋಕ್ಕಾಗಲ್ಲ, ಆಳುಗಳ ಕೈಯಲ್ಲಿ ಕೊಯ್ಯೋಕ್ಕೆ ಆಗಲ್ಲ ಬಿಡು.
ಅರಣ್ಯ ಇಲಾಖೆಯವ್ರಿಗೆ ಏನು ಮನವಿ ಮಾಡ್ತೀನಿ ಸಿಬ್ಬಂದಿ?
ಅದೇ ನಮ್ಗೆ ಈ ಇರೋ ಬೆಳೆ ಆದರೂ ಕಾಪಾಡ್ಕೊಡ್ಬೇಕು. ಆಮೇಲೆ ಅಷ್ಟು ಚೆನ್ನಾಗಿ ಏನೋ ಇರೋ ಇದು ಕೊಯ್ಯೋ ಗಂಟ ಸ್ವಲ್ಪ ನೋಡ್ಕೊ ಸಾಕಪ್ಪ ನಮ್ಗೆ.
ಓಕೆ.
ನಾವು ಲಕ್ಷ್ಮೀಪುರ ಮಂಜುನಾಥ್ ಅಂತ. ಇಲ್ಲಿ ಸುಮಾರು ದಿನದಿಂದ ನಾವು ಹೇಳ್ತಾನೆ ಇದ್ದೀರಿ. ಫಾರೆಸ್ಟ್ ಆಫೀಸ್ಗೂ ಹೋಗಿದ್ದೀನಿ ನಾನು. ಸುಮಾರು ದಿನದಿಂದ ನಾನು ಫಾರೆಸ್ಟ್ ಆಫೀಸಲ್ಲಿ ಪಟಾಕಿನೂ ತಗೊಂಬಂದಿದ್ದೀನಿ, ಇಲ್ಲ ಅಂತ ಹೇಳಿಲ್ಲ. ಆಮೇಲೆ ಅವರು ಪಟಾಕಿಗಳು ಕೊಡಲ್ಲ. ಯಾಕಂದರೆ ದಿನಕ್ಕೆ ಒಂದೇ ಪಟಾಕಿ ಹೊಡಿಬೇಕು ನೀವು, ಆನೆ ಎಲ್ಲಿ ಬಂದೈತೆ ಹಿಂಗೆ ಅಂತಂದರು. ಮೊನ್ನೆ ನಾನು ರೋಡಲ್ಲಿನೂ ಅಡ್ಡ ಸಿಕ್ತು, ರೋಡಲ್ಲಿನೂ ನಾನು ತಪ್ಪಿಸ್ಕೊಂಡು ಬಂದಿದ್ದೀನಿ. ಆಮೇಲೆ ಫಾರೆಸ್ಟ್ ಆಫೀಸ್ಗೆ ಹೋಗಿಡಿ ನಾನು ಹೇಳಿದ್ರಕ್ಕ ಅವ್ರೇನು ಹೇಳಿದ್ರು ಗೊತ್ತಾ? ಇವಾಗ ಇದೇ ಥರ ಮಾಡ್ತೀರಾ, ಇಲ್ಲಾಂದರೆ ನೀವು ಅಲ್ಲಿ ಬಂದು ಕಾವಲು ಕಾಯ್ತೀರಾ ಅಂತ ಕೇಳಿದ್ದೀನಿ. ಇಲ್ಲ, ನಮ್ಗೆ ಓರ್ಲ್ ಬಂಡೆ ಕಡೆ ಹಾಕಿರೋದು ಅಂತ ಹೇಳಿದ್ರು. ಓರ್ಲ್ ಬಂಡೆ ಕಡೆ ಹಾಕಿದ್ರೆ ನೀವು ಏನಕ್ಕೆ ಇಲ್ಲಿ ಕಡೆ ಬರ್ತೀರಾ ನೀವು ಅಂತ ನಾನು ಕೇಳಿದ್ದೀನಿ. ಕೇಳಿದ್ರಕ ನಮ್ಗೆ ಹತ್ತು ಕಡೆ ನಿಮಿಟ್ಟಿರೋದು ಅಂತಂದರು. ಬೇಡಪ್ಪ, ನಿಮ್ಗೆ ಯಾರು ಲೋಕಲಲ್ಲಿ ನಮ್ಮ ಕಡೆ ನೀವು ಹಾಕ್ರಿ ಅಂತ ನಾನು ಕೇಳಿದೆ. ಕೇಳಿದ್ರಿಗೂ ಅವರು ಏನು ಇದು ಮಾಡಿಲ್ಲ. ರಾತ್ರಿ ಬಂದು ನಮ್ಮ ಸ್ನೇಹಿತರ ಹೊಲದಲ್ಲೇ ಸುಮಾರು ಒಂದು ಅರ್ಧ ಹೊಲ 2 ಎಕರೆ ತಿನ್ಕೊಂಡು ಹೋಗ್ಬಿಟ್ಟೈತೆ. ತಿನ್ಕೊಂಡೋದ್ರೂ ಒಂದು 30 ಮೂಟೆ ರಾಗಿ ವೇಸ್ಟ್ ಆಗಿಬಿಟ್ಟೈತೆ. ಅಲ್ಲಿಗೂ ನಾವು ತಿರ್ಗಾ ಬೆಳಗ್ಗೆನೂ ಹೋದ್ರೆ ನಮ್ಗೆ ರೆಸ್ಪಾನ್ಸೇ ಇಲ್ಲ ಅವರು ಫಾರೆಸ್ಟ್ ಆಫೀಸಲ್ಲಿ. ಇವನ್ ಬಂದು ಕೇಳಿದ್ರೆ ನಾವು ಇವರು ನಮ್ಗೆ ಇದು ಮಾಡಲ್ಲ, ನಮ್ಗೆ ಕೊಟ್ಟಿರೋದು ಹತ್ತು ಕಡೆ ಲಿಮಿಟ್ಸು ಅಂತ. ಆಮೇಲೆ ಹತ್ತು ಕಡೆ ಕೆಶರ್ ಕಡೆ ಏನು ಸ್ವಾಮಿ ಇವರು, ಆ ಕೆಶರ್ ಕಡೆ ಎಲ್ಲ ಬ್ಲಾಸ್ಟ್ ಮಾಡ್ತಾರೆ. ಹತ್ತು ಕಡೆ ಆನೆಗಳು ಹೋಗುತ್ತಾ? ಹೋಗಲ್ಲ. ಬರೋದೇ ನಮ್ಮ ಕಡೆ ಆನೆಗಳು, ಹೊಲಗಳಿರೋ ಕಡೆ ಬರೋದು. ಆಮೇಲೆ ಹತ್ತು ಕಡೆ ಆ ಗೋಮಾಳದಲ್ಲೆಲ್ಲ ಉಳ್ಳಿಗಳು ಚೆಲ್ಕೊಂಡಿರೋದು. ಈ ಕಡೆ ಹೊಲಗಳಿರೋ ಕಡೆ ತಾನೇ ಇರ್ಬೇಕು ಇವರು. ಇಲ್ಲಾಂದ್ರೆ ಇವ್ರ ಕೈಯಲ್ಲಿ ಆಗಿಲ್ಲ ಅಂದ್ರೆ ಇನ್ನೂ ಒಂದಿಬ್ಬರನ್ನ ಹಾಕ್ಬೇಕು. ಯಾಕೆ ಹಾಕಿಲ್ಲ ಇವರು ಹೇಳಿ ಸ್ವಾಮಿ ನೀವೇ? ಹಾಂ, ಏನಾನ ಮಾತಾಡಿದ್ರೆ ಫಾರೆಸ್ಟ್ ಆಫೀಸಲ್ಲಿ ಹೋಗಿ ನಮ್ಗೆ ರಜೆಗಳು, ನಮ್ಗೆ ಮೇಡಮ್ ಸಿಕ್ಕಲ್ಲ, ಅವ್ರು ಸಿಕ್ಕಲ್ಲ, ಇಲ್ಲಾಂದ್ರೆ ಸೋಷಿಯಲ್ ಫಾರೆಸ್ಟ್ಗೆ ಹೋಗ್ರಿ ಅಂತ ಕೇಳ್ತಾರೆ. ಅಲ್ಲೋದ್ರೆ ಅಲ್ಲಿ ಬಾಕ್ಲಾಗಿರ್ತಾರೆ. ಇಲ್ಲಿ ಬಂದರೆ ಇಲ್ಲಿ ನಮ್ಗೆ ರಜಾ ಅಂತ ಕೇಳ್ತಾರೆ. ಯಾರೋ ಒಂದಿಬ್ಬರು ಫಾರೆಸ್ಟರ್ ಬಂದಿದ್ರು, ನಮ್ಗೆ ಇದ್ ಕಡೆ ಇಲ್ಲ ಲಿಮಿಟ್ಸು, ನಮಗಿರೋದು ಓರ್ಲ್ ಬಂಡೆ ಕಡೆ ಅಂತ ಹೇಳಿದ್ರು. ಅದರಿಂದ ನಾನು ಮೇಡಮ್ನವ್ರ ಹತ್ರ ಅಲ್ಲೇ ಹೋಗಿ ಮಾತಾಡ್ತೀನಿ, ಇಲ್ಲೇನು ಮಾತಾಡಲ್ಲ, ಅದೇನೋ ನಮ್ಗೆ ಪರಿಹಾರ ಅವರೇ ಮೇಡಮ್ನವರೇ ಮಾಡಿಕೊಡ್ಲಿ ಅಂತ ನಾನು ಹೇಳಿದ್ದೀನಿ ಸ್ವಾಮಿ.
ಅಲ್ಲ, ಈಗ ರೈತರಿಗೆ ತಾನೇ ಸಂಕಷ್ಟ ಇದು.
ಹೌದು ಸ್ವಾಮಿ, ನಮಗೆ ಇವಾಗ ಬಾಧೆ ಇವಾಗ.
ತೊಂದರೆ ಅವ್ರಿಗೆ.
ಗುರು.
ಟೈಮಿಂಗ್ಸ್ ಇದೆ ನಿಮ್ದು?
ಹಾ, ಟೈಮಿಂಗ್ಸ್ ನಮ್ದು. ಟೈಮಿಂಗ್ಸ್ ಏನ್ ಗೊತ್ತಾ? ಆನೆ ಇಲ್ಲ ಇನ್ನೊಂದ್ ಕಡೆ, ಇನ್ನೊಂದ್ ಕಡೆ, ಇನ್ನೊಂದ್ ಕಡೆ.
ಮತ್ತೆ ಯಾವ ಟೈಮಿಂಗ್ಸ್ ಅಲ್ಲಿ ಬಂತ ಆನೆ ಇಲ್ಲಿಗೆ?
ಬೆಳಗಿನ ಜಾವ ಬಂದಿರೋದು ಇವು.
ನಿಮ್ಗೆ ಗೊತ್ತಿಲ್ವಾ?
ಹಾ, ಬೆಳಗ್ಗೆ ನಮ್ಗೆ ಗೊತ್ತಿಲ್ಲ. ಬೆಳಗ್ಗೆ ಬಂದಿದ್ದು ನಮ್ಗೆ ಗೊತ್ತಿಲ್ಲ. ಇದ್ ಕಡೆಗೆ ಹೋದವು ನಮ್ಗೆ ಗೊತ್ತಾಗುತ್ತಾ?
ಎಷ್ಟು ಗಂಟೆ ನಿಮ್ಮ ಟೈಮಿಂಗ್ಸು?
ಯಾರು?
ನಿಮ್ದು?
ನಮ್ದು 1 ಗಂಟೆ 2 ಗಂಟೆ ಗಂಟೆ ಇರ್ತೀವಿ.
ಅಷ್ಟೇ. ಆಮೇಲೆ ಆನೆ ಬಂದ್ರೆ,
ಸರಿನಾ? ಕೇಳ್ಕೊಂಡ್ರ ನೀವು?
ಹಾ,
ಆಮೇಲೆ ಆನೆ ಬಂದ್ರೆ ಜವಾಬ್ದಾರಿ ರೈತರದಾ?
ರೈತರದೇನಲ್ಲ ಈಗ ಅಂದ್ ಗಂಟೆ ಇರಲ್ಲ ಆನೆ, ಅರ್ಧ ಗಂಟೆ ಇರಲ್ಲ ಆನೆ.
ಮತ್ತೆ ಅಲ್ಲಲ್ಲ, ಜವಾಬ್ದಾರಿ ಆನೆ ಬಂದ್ರೆ ಜವಾಬ್ದಾರಿ ಎಷ್ಟು? 1 ಗಂಟೆ 2 ಗಂಟೆ ಅಷ್ಟೇ ನಿಮ್ದು?
ಪುಟ್ಟರಾಜು, ಅಂದ್ ಗಂಟೆ ಆನೆ ಇರಲ್ಲ, 12 ಗಂಟೆ ಅನ್ನೋದು ಲಾಸ್ಟ್ ಆನೆ.
ಮುನಿಯಪ್ಪ
ಅಲ್ರಿ, ನಿಮ್ ಜವಾಬ್ದಾರಿ ಎಷ್ಟು ಗಂಟೆ ಅಂದ್ರೆ ಎಷ್ಟು ಗಂಟೆ ಗಂಟ
ಮುನಿಯಪ್ಪ ಬಿಡು ಬಿಡು ಆಯ್ತು.
ಹೇಳಿ ಸರ್ ನೀವೇ. ಎಷ್ಟು ಗಂಟೆ ಟೈಮಿಂಗ್?
ಅಲ್ಲ, ನಾನು ನಿಂಗೆ.